ಸಿ ಬೇಸಿಕಲಿ ಏನಂದರೆ, ಯಾವುದೇ ಒಂದು ಸಂಸ್ಥೆನ ನಡೆಸ್ಬೇಕಂತ ಹೇಳಿದ್ರೆ ನಮ್ಮ ಬಾಡಿನಲ್ಲಿರುವಂಥ ಆರ್ಗನ್ಸ್ಗಳ ಥರ ಎಲ್ಲ ಆರ್ಗನ್ಸೂ ಕರೆಕ್ಟಾಗಿ ಫಂಕ್ಷನ್ ಮಾಡ್ತಿದ್ರೆ ಮಾತ್ರ ಬಾಡಿ ಹೇಗೆ ಸಸ್ಟೈನ್ ಆಗುತ್ತೆ. ಅದೇ ಪ್ರಕಾರವಾಗಿ ಏನೋ ಸೊ ಮ್ಯಾಡಮ್ಮು ಮತ್ತು ಅವರ ಟೋಟಲ್ ಫ್ಯಾಮಿಲಿ ಮತ್ತು ಅವ್ರ ಸರ್ಕಲಲ್ಲಿ ಇರುವಂಥವ್ರು ಈ ಒಂದು ಸಂಸ್ಥೆನ ನಡೆಸ್ತಾ ಇರೋದು ರಿಯಲಿ ತುಂಬ ಖುಷಿ ಆಯಿತು. ಯಾಕಂದರೆ ಇವತ್ತಿನ ಟೈಮ್ನಲ್ಲಿ ನೋಡಿದರೆ ಎಲ್ಲರೂ ತನ್ನ ಅಕೌಂಟ್ಗೆ ಏನು ಟ್ರಾನ್ಸಾಕ್ಷನ್ ಆಗುತ್ತೆ ಅಂತ ಯೋಚನೆ ಮಾಡುವಂಥ ಸಂದರ್ಭದಲ್ಲಿ ಇವರು ಜಗತ್ತಿಗೆ ಏನು ಟ್ರಾನ್ಸ್ಫಾರ್ಮೇಷನ್ ತರಲಿ ಅಂತ ಯೋಚನೆ ಮಾಡ್ತಾ ಇರುವಂಥದ್ದು ನಿಜಕ್ಕೂ ದೊಡ್ಡದು. ಆ್ಯಂಡ್ ಇಲ್ಲಿಗೆ ಬಂದಿದ್ದು ಭಾಳ ಖುಷಿ ಆಯಿತು. So thank you so much and ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ. ಅವ್ರಿಗೆ ಸಜೆಷನ್ಸ್ ಅಂತ ಹೇಳೋದಕ್ಕಿಂತನೂ ಜಾಸ್ತಿ ಒಂದು ರಿಕ್ವೆಸ್ಟ್ ಅಂತ ಹೇಳ್ಬೋದು. ಸಿ ಬೇಸಿಕಲಿ ಏನಂತ ಹೇಳಿದ್ರೆ, we get allured by many other alternative attractive things ಅಂತ. ಅಂದರೆ ಲೈಫ್ನಲ್ಲಿ ನಾವೇನೇ ನಡ್ಕೊಂಡು ಹೋಗ್ತಾ ಇದ್ರೂ ಸುತ್ತಮುತ್ತ ಇರುವಂಥ ವಿಷಯಗಳು ಜಾಸ್ತಿ ಅಟ್ರಾಕ್ಟ್ ಮಾಡ್ತಾ ಇರ್ತವೆ. ಆದರೆ ಯಾವಾಗ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅನ್ನೋ ಡಾಟಲ್ಲಿ ಮಾತ್ರ ನಡ್ಕೊಂಡು ಹೋಗ್ತೀನಿ, ಆವಾಗ ಮಾತ್ರ ನಾನು ಎಲ್ಲಿಗೆ ತಲುಪಬೇಕು ಅಲ್ಲಿಗೆ ತಲುಪಿರ್ತೀನಿ. ಆದರೆ ತುಂಬ ಸಮಯ ನಾವೇನಾದ್ರು ಸ್ವಲ್ಪ ಡಿವಿಯೇಷನ್ ತೊಗೊಂಡ್ರೂ, ಈಗ ಫ್ಲೈಟ್ ಟ್ರಾವೆಲ್ ಮಾಡಬೇಕಾದ್ರೆ ನಾಟಿಕಲ್ ಮೈಲ್ಸಲ್ಲಿ ಅಥವಾ ಫ್ಲೈಟ್ ಜರ್ನಿನಲ್ಲಿ ಸಣ್ಣದು ಒಂದೇ ಒಂದು ಡಿಗ್ರಿ ಅದೇನಾದ್ರು ಡಿವಿಯೇಷನ್ ತೊಗೊಂಡ್ರು ಅದು ತಲುಪಬೇಕಾಗಿರೋ ಡೆಸ್ಟಿನೇಷನ್ ತಲುಪಲ್ಲ, ಬೇರೆನೇ ಏರ್ಪೋರ್ಟ್ಗೆ ಹೋಗ್ಬೇಕಾಗತ್ತೆ ಅಲ್ವಾ? ಸೊ ಸೇಮ್ ವೇ ಇಲ್ಲೂ ಅಷ್ಟೇನೆ, ಅವ್ರಿಗೆ ಆಲ್ರೆಡಿ ಆ ನಾಲೆಡ್ಜ್ ಇದೆ. ಆ್ಯಂಡ್ ನನ್ನ ಸಜೆಷನ್, ನನ್ನ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, what I want to do ಅಂದರೆ ನೆಕ್ಸ್ಟು ನಾನು ಒಂದು ಫೈವ್ ಇಯರ್ಸಲ್ಲಿ ಏನಿರಬೇಕು, ಅದು ಒಂದು ಹತ್ತು ವರ್ಷದಲ್ಲಿ ಏನಿರಬೇಕು ಅನ್ನುವಂಥದ್ದನ್ನು ಇವಾಗಲಿಂದಲೇ ಡಿಸೈಡ್ ಮಾಡಿ ಹೋಗುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಇದ್ರ ಜೊತೆಗೆ ಏನಂದರೆ, ನಾನು ಯಾವಾಗಲೂ ಎಲ್ರಿಗೂ ಹೇಳುವಂಥದ್ದು, ನೆಕ್ಸ್ಟು ಐದು ವರ್ಷಕ್ಕೆ ನಾವೀಗ ಮಾಡ್ತಾ ಇರೋ ವಿಷಯ ಮ್ಯಾಟ್ರ್ ಆಗಲ್ಲ ಅಂದರೆ ಅದಕ್ಕೆ ಐದು ನಿಮಿಷನೂ ಸ್ಪೆಂಡ್ ಮಾಡಬಾರ್ದು ಅಂತ. ಸೊ ಯಾಕಂದರೆ ನಾವು ಜಾಸ್ತಿ ಯಾವುದಕ್ಕೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ, ಆವಾಗ ರಿಯಲ್ ಆಗಿರುವಂಥ ವಿಷಯಗಳು ನಮ್ಮ ಲೈಫಲ್ಲಿ ಸಿಗ್ತಾ ಹೋಗುತ್ತೆ.
ನಿಮ್ಮ ಹೆಸರು ಸರ್?
ಸುರೇಶ್ ಶೈವ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಗೀತಾ ಅಂತ. ವಂದನಾ ಚಾರಿಟೇಬಲ್ ಫೌಂಡೇಶನ್ನ ಇವತ್ತು ಉದ್ಘಾಟನೆ ಮಾಡಬೇಕು ಅಂತಂದ್ಬಿಟ್ಟು ಎಲ್ಲರಿಗೂ ಇನ್ವೈಟ್ ಮಾಡಿದ್ದೆ. ಎಲ್ಲರೂ ಬಂದಿದ್ದರು. ಬಂದು ಎಲ್ಲರಿಗೂ ಸನ್ಮಾನ ಮಾಡಿ ಒಂದು ಏನು ಸರ್ ಬಂದಿರೋವಂಥವ್ರು ಸಿಂಧು ಲಕ್ಷ್ಮಿ ಮೇಡಮು, ರೇವಣ್ಣ ಸರು, ಶ್ರೀಧರ್ ಸರು, ಬಸವರಾಜ್ ಅವರು, ಹೇಮಂತ್ ಸರು, ಮತ್ತು ರಮ್ಯಾ ಮೇಡಮು, ಸುರೇಶ್ ಐವ ಸರು, ಅಶ್ವಥ್ ಸರು, ಅಷ್ಟು ಜನನೂ ಬಂದಿದ್ದರು.
ಯಾರೆಲ್ಲ ಬಂದಿದ್ರು ಮೇಡಮ್?
ಇನ್ನೂ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಶುಭಾಶಯಗಳನ್ನ ಕೋರಿ ಅವರು ಚೆನ್ನಾಗಿ ಆಗಲಿ ಅಂತ ಅಂದ್ಬಿಟ್ಟು ಹಾರೈಸ್ಬಿಟ್ಟು ಇದು ಮಾಡಿದ್ದಾರೆ. ಇನ್ನು ಮುಂದೆ ನಾವು ಇನ್ನೂ ಸಂಸ್ಥೆನ ಚೆನ್ನಾಗಿ ಬೆಳೆಸಬೇಕು ಅನ್ನೋದು ಉದ್ದೇಶ ಇದೆ. ನಮಗೆಲ್ಲರೂ ಸಪೋರ್ಟ್ ಕೊಡ್ತೀನಿ, ನೀವು ಮಾಡಿ ಅನ್ನೋ ಥರದ್ರಲ್ಲಿ ಬಂದು ಆಶೀರ್ವಾದ ಮಾಡಿಬಿಟ್ಟು ಆಶೀರ್ವಾದ ಕೊಟ್ಟಿದ್ದಾರೆ. ಇನ್ನೇನು
ಈಗ ಟ್ರಸ್ಟ್ ಮೂಲಕ ಏನೇನು ಮಾಡಬೇಕು ಅಂತ ಕನಸಿದೆ?
ಟ್ರಸ್ಟ್, ನಮ್ಮ ಟ್ರಸ್ಟಲ್ಲಿ ಅಂಗವಿಕಲ ಮಕ್ಕಳು, ವೃದ್ಧಾಶ್ರಮ, ಆಮೇಲೆ ಬುಕ್ಸ್ ಆಗಲಿ, ಬ್ಯಾಗ್ಗಳಾಗಲಿ, ಬಡವ ಮಕ್ಕಳ ಸೇವೆಗೋಸ್ಕರ ಫೀಸ್ ಕಟ್ಟೋಕ್ಕೆ ತುಂಬ ಆಗಲ್ಲ. ಕೆಲವೊಂದು ಸ್ಕೂಲ್ಗಳಲ್ಲಿ ಫ್ರೀಗಳಿದೆ, ಫ್ರೀ ಮಾಡಬೇಕು, ಫ್ರೀ ಕೊಡಿಸಿ ಮಕ್ಕಳನ್ನ ಕಳಿಸಿ ಅಂತ ಹೇಳ್ತಾರೆ. ಕೆಲವು ಮಕ್ಕಳು ಗೌರ್ಮೆಂಟ್ ಸ್ಕೂಲ್ಗೂ ಸೇರಿಸಲ್ಲ. ಗೌರ್ಮೆಂಟ್ ಸ್ಕೂಲಲ್ಲೂ ಚೆನ್ನಾಗಿದೆ ಎಜುಕೇಷನ್, ಆದರೆ ಕಳಿಸಲ್ಲ ಮಕ್ಕಳುಗಳನ್ನ. ಯಾಕೆ ಅಂತಂದರೆ ಪ್ರೈವೇಟ್ ಸ್ಕೂಲ್ಗೆ ಹಾಕ್ಬಿಟ್ರೆ ನಾವು ಚೆನ್ನಾಗಿ ಓದ್ಬಿಡ್ತೀವಿ, I A S office ಆಗ್ಬಿಡ್ತೀವಿ ಅಂತಾರೆ. ಯಾವುದು ಏನೂ ಆಗಲ್ಲ. ಗೌರ್ಮೆಂಟು ಸ್ಕೂಲಲ್ಲಿ ಓದಿದ್ರೆ ಇನ್ನೂ ಚೆನ್ನಾಗಿ ಆಗಬೇಕು. ಹೋಗಿ ಟೀಚರ್ಸ್ಗಳು ಚೆನ್ನಾಗಿದ್ದಾರೆ, ಆದರೆ ಸ್ಕೂಲ್ಗಳ ಮಕ್ಕಳು ಹೋಗಲ್ಲ. ಅದು ತುಂಬ ಕಂಪ್ಲೇಂಟು ನನ್ನ ಸಂಸ್ಥೆಗೆ ತುಂಬ ಬಂದಿದೆ. ಅದೊಂದು ಜನಗಳು ಒಂದು ಸ್ವಲ್ಪ ತಿಳ್ಕೊಂಡು ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸ್ಬೇಕು ಅನ್ನೋದು ನನ್ನ ಆಸೆ ಆಗಿದೆ, ಒಂದು ಉದ್ದೇಶ. ವಂದನ ಚಾರಿಟೇಬಲ್ ಫೌಂಡೇಶನ್ ಸಂಸ್ಥೆ ಓಪನಿಂಗು ಮಾಡಿದ್ದೀವಿ. ಎಲ್ಲರೂ ಗಣ್ಯವತಿಗಳೆಲ್ಲ ಬಂದು ಇಲ್ಲಿ ಸಂಸ್ಥೆ ಉದ್ಘಾಟನೆಯನ್ನು ಮಾಡಿಕೊಟ್ಬಿಟ್ಟು, ಸ್ವಾಮೀಜಿ ಬಂದಿದ್ದಾರೆ, ಕಾಗಿನೆಲೆ ಮಠ ಸ್ವಾಮೀಜಿ ಬಂದು ಉದ್ಘಾಟನೆ ಮಾಡಿಕೊಟ್ಬಿಟ್ಟು ಇವತ್ತು ಹೋಗಿದ್ದಾರೆ. ಅವರೇನೋ ಬೇಗ ಹೋಗ್ಬೇಕಿತ್ತು, ಅರ್ಜೆಂಟು ಹೋಗಿದ್ದಾರೆ.